ನೋಡಿ ಫ್ರೆಂಡ್ಸ್, ಬಾಸ್ಮತಿ ಅಕ್ಕಿ ಮತ್ತು ಸಬ್ಬಕ್ಕಿಯಿಂದ ಮಾಡಿದ ದೋಸೆ ತುಂಬ ಸೂಪರಾಗಿದೆ. ಟೇಸ್ಟ್ ಕೂಡ ಒಳ್ಳೆಯದಿತ್ತು ಮತ್ತು ತುಂಬ ಸಾಫ್ಟ್ ಆಗಿದೆ, ಕಣ್ಣು ಕಣ್ಣು ಬಿದ್ದಿದೆ. ಇಲ್ಲಿ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪಿನ ಚಟ್ನಿ ಮಾಡಿದ್ದೆ. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಬಾಸ್ಮತಿ ಅಕ್ಕಿ ಮತ್ತು ಸಬ್ಬಕ್ಕಿ ಯೂಸ್ ಮಾಡಿ ದೋಸೆ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು 2 ಲೋಟ ಬಾಸ್ಮತಿ ಅಕ್ಕಿ ತಗೊಂಡಿದ್ದೇನೆ. ಇದು ಲೂಸ್ ಬಾಸ್ಮತಿ ಅಕ್ಕಿ. ಇದನ್ನೊಂದು ಪಾತ್ರೆಗೆ ಹಾಕಿದೆ. ಈಗ 1 ಟೇಬಲ್ ಸ್ಪೂನು ಮೆಂತ್ಯ, ಇದನ್ನು 3-4 ಸಲ ಚೆನ್ನಾಗಿ ವಾಶ್ ಮಾಡಿ ಒಂದು 4 ಗಂಟೆಗಳ ಕಾಲ ನೆನೆ ಹಾಕಬೇಕು. 4 ಸಲ ವಾಶ್ ಮಾಡಿ ತಂದೆ. ಈಗ ಬೇರೆ ನೀರಲ್ಲಿ ಹಾಕಿ ಒಂದು 4 ಗಂಟೆಗಳ ಕಾಲ ನೆನೆ ಹಾಕುವ. ಮತ್ತು ಇಲ್ಲಿ ನಾನು ಅರ್ಧ ಲೋಟ ಸಬ್ಬಕ್ಕಿ ತಗೊಂಡಿದ್ದೇನೆ. ಇದನ್ನು ಒಂದು 2 ಸಲ ತೊಳೆದು ಇದನ್ನು ಸಹ ನೀರು ಹಾಕಿ 4 ಗಂಟೆಗಳ ಕಾಲ ನೆನೆ ಹಾಕಬೇಕು. ನೋಡಿ, 2 ಸಲ ವಾಶ್ ಮಾಡಿ ತಂದೆ. ಈಗ ಒಳ್ಳೆ ನೀರಲ್ಲಿ ಹಾಕಿ 4 ಗಂಟೆಗಳ ಕಾಲ ನೆನೆ ಹಾಕುವ. ನೋಡಿ, 4 ಗಂಟೆ ಆಯಿತು, ಅಕ್ಕಿ ಒಳ್ಳೆ ನೆಂದಿದೆ. ಈ ಅಕ್ಕಿಯನ್ನು ಮಿಕ್ಸಿ ಜಾರಲ್ಲಿ ಹಾಕಿ ನೈಸಾಗಿ ಗ್ರೈಂಡ್ ಮಾಡಬೇಕು, ಅಕ್ಕಿ ಮತ್ತು ಮೆಂತ್ಯ. ಈಗ ನಾನು ಇದಕ್ಕೆ ಸಬ್ಬಕ್ಕಿ ಕೂಡ ಹಾಕ್ತಾ ಇದ್ದೇನೆ. ಅರ್ಧ ಭಾಗದಷ್ಟು ಮಾತ್ರ ಹಾಕ್ತೇನೆ, ಯಾಕೆಂದರೆ ಇನ್ನೊಂದು ಸಲ ಗ್ರೈಂಡ್ ಮಾಡಲಿಕ್ಕೆ ಸಿಗ್ತದೆ. ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡುವ. ನೋಡಿ, ನೈಸಾಗಿ ಗ್ರೈಂಡ್ ಆಯಿತು. ಒಂದು ಪಾತ್ರೆಗೆ ಹಾಕುವ. ಈಗ ಉಳಿದ ಅಕ್ಕಿ ಮತ್ತು ಸಬ್ಬಕ್ಕಿಯನ್ನು ಗ್ರೈಂಡ್ ಮಾಡುವ. ಇದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನು ಈಸ್ಟ್ ಕೂಡ ಹಾಕ್ತಾ ಇದ್ದೇನೆ. ನೋಡಿ, ಗ್ರೈಂಡ್ ಮಾಡಿ ಆಯಿತು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಓವರ್ ನೈಟ್ ಫರ್ಮೆಂಟ್ ಆಗಲಿಕ್ಕೆ ಬಿಡಬೇಕು. ಇದು ದೋಸೆ ಹಿಟ್ಟಿನ ಹದಕ್ಕೆ ಇಟ್ಟರೆ ಆಯಿತು.
ನೋಡಿ, ಒಳ್ಳೆ ಮಾಡಿ ಮಿಕ್ಸ್ ಮಾಡಿ ಆಯಿತು. ಈಗ ಮುಚ್ಚಳವನ್ನು ಮುಚ್ಚಿ ಓವರ್ ನೈಟ್ ಫರ್ಮೆಂಟ್ ಆಗಲಿಕ್ಕೆ ಬಿಡುವ. ಈಗ ಬೆಳಿಗ್ಗೆ ಆಗಿದೆ ನೋಡಿ, ಫುಲ್ಲು ಮೇಲೆ ತನಕ ಬಂದಿದೆ, ಉಬ್ಬಿ ಬಂದಿದೆ. ಈಗ ನಿನ್ನೆ ನೈಟಿಗೆ ನಾನು ಇದಕ್ಕೆ ಉಪ್ಪು ಹಾಕಿರಲಿಲ್ಲ, ಈಗ ಹಾಕ್ತಾ ಇದ್ದೇನೆ ಉಪ್ಪು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಕಾವಲಿ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಈಗ ದೋಸೆ ಬ್ಯಾಟರನ್ನು ಹಾಕಿ ದೋಸೆ ಮಾಡುವ. ಸೂಪರ್ ಆಗ್ತದೆ ಇದರ ದೋಸೆ ಫ್ರೆಂಡ್ಸ್, ತುಂಬ ಸಾಫ್ಟ್ ಆಗ್ತದೆ ಮತ್ತು ಸಾಫ್ಟ್ ಸ್ಪಾಂಜಿ ಕೂಡ, ಅದೇ ಕಣ್ಣು ಕಣ್ಣು ಬಿದ್ದು ಒಳ್ಳೆಯದಾಗ್ತದೆ, ಸೂಪರ್ ಆಗ್ತದೆ. ನೀವು ಕೂಡ ಇದೇ ಥರ ಬಾಸ್ಮತಿ ಅಕ್ಕಿ ಯೂಸ್ ಮಾಡಿ ದೋಸೆ ಮಾಡಿ, ತುಂಬ ಸೂಪರ್ ಆಗ್ತದೆ. ಈಗ ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಹೊತ್ತು ಬೇಯಿಸುವ. ನೋಡಿ, ಕಣ್ಣು ಕಣ್ಣು ಬಿದ್ದಿದೆ. ಈಗ ಇದನ್ನು ತೆಗೆಯುವ. ತುಂಬ ಸಾಫ್ಟ್ ಆಗಿದೆ ಫ್ರೆಂಡ್ಸ್. ಈಗ ಅದೇ ಥರ ಇನ್ನೊಂದು ದೋಸೆ ಮಾಡ್ತಾಯಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ನೋಡಿ, ಇನ್ನೊಂದು ದೋಸೆ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಬಾಸ್ಮತಿ ಅಕ್ಕಿ ಮತ್ತು ಸಬ್ಬಕ್ಕಿಯಿಂದ ಮಾಡಿದ ದೋಸೆ ರೆಡಿ ಆಯಿತು. ತುಂಬ ಸಾಫ್ಟಾಗಿದೆ, ಸಾಫ್ಟ್ ಕೂಡ ಇದೆ, ಟೇಸ್ಟ್ ಕೂಡ ಇದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪಿನ ಚಟ್ನಿ ಮಾಡಿದ್ದೆ. Thanks for watching. Take care. Bye.